ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳ ನಮಸ್ಕಾರಗಳು. ನಮ್ಮಲ್ಲಿ ಒಳ್ಳೆ ಗುಣಮಟ್ಟವಾದ ಬಿದಿರು ಕಡ್ಡಿಗಳು ದೊರೆಯುತ್ತದೆ. ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು, ಹೂವಿನ ಬೆಳೆಗಾರ ಆಗಿರ್ಬೋದು, ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಬಿದಿರು ಕಡ್ಡಿಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡಿಗಳಿಗಿಂತ, ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri nine News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಐದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಚಿಕ್ಕಬಳ್ಳಾಪುರ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ. ಆದರೆ ಫ್ರೆಂಡ್ಸ್, ನಿನ್ನೆಗಿಂತ ಇವತ್ತು ತರಕಾರಿ ದರಗಳು ಏರುಪೇರಾಗಿದೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ ನಲವತ್ತರಿಂದ ನಲವತ್ತ ಐದು ರೂಪಾಯಿ ಕೆ ಜಿ, ಪೆನ್ಸಿಲ್ ಬೀನ್ಸ್ ನಲವತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ನಲವತ್ತೈದು ರೂಪಾಯಿ ಕೆ ಜಿ, ಕ್ಯಾರೆಟ್ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ, ಆಲೂಗಡ್ಡೆ ನಲವತ್ತು ಕೆ ಜಿ ಮೂಟೆ ಬಂದು ನಾನ್ನೂರಿಂದ ಆರುನೂರು ರೂಪಾಯಿ, ಟೊಮಾಟೊ ಹದಿನೈದು ಕೆ ಜಿ ಬಾಕ್ಸ್ ಬಂದು ನಲವತ್ತರಿಂದ ನೂರ ಐವತ್ತು ರೂಪಾಯಿ, ಮುಲ್ಲಂಗಿ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ, ಮೆಣಸಿನ್ಕಾಯಿ ಇಪ್ಪತ್ತರಿಂದ ನಲವತ್ತು ನಲವತ್ತು ರೂಪಾಯಿ ಕೆ ಜಿ, ಚಿಕ್ಕಡಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ, ಕಾಲಿಫ್ಲವರ್ ನಾಲ್ಕರಿಂದ ಎಂಟು ರೂಪಾಯಿ ಪರ್ ಪೀಸು, ಕ್ಯಾಬೇಜ್ ಎರಡರಿಂದ ನಾಲ್ಕು ರೂಪಾಯಿ ಕೆ ಜಿ, ನೂಲ್ಕೋಲ್ ಏಳರಿಂದ ಹತ್ತು ರೂಪಾಯಿ ಕೆ ಜಿ, ಬೀಟ್ರೂಟು ಹತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಹನ್ನೆರಡು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಲಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ, ಹೀರೆಕಾಯಿ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ, ಸೋರೆಕಾಯಿ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ, ಸೌತೆಕಾಯಿ ಮೂವತ್ತು ಕೆ ಜಿ ಮೂಟೆ ಬಂದು ಇನ್ನೂರಿಂದ ಒಳ್ಳೆ ಕ್ವಾಲಿಟಿ ಇರೋದು ಮುನ್ನೂರು ರೂಪಾಯಿ ಫಸ್ಟ್ ಕ್ವಾಲಿಟಿ ಇರೋದು. ಬದನೆಕಾಯಿ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ, ಬೆಂಡೆಕಾಯಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ, ಕ್ಯಾಪ್ಸಿಕಮ್ ಹದಿನೈದರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ, ಬಜ್ಜಿ ಮೆಣಸಿನ್ಕಾಯಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ, ತೊಂಡೆಕಾಯಿ ಹದಿನೈದಿಂದ ಇಪ್ಪತ್ತು ರೂಪಾಯಿ ಕೆ ಜಿ. ಪಡವಲಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಸ್ವೀಟ್ ಕಾರ್ನ್ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ. ತೊಗರಿ ಇಪ್ಪತ್ತೈದು ರೂಪಾಯಿ ಕೆ ಜಿ. ಗೆಣಸು ಹದಿನೈದಿಂದ ಒಳ್ಳೆ ಕ್ವಾಲಿಟಿ ಇರೋದು ಇಪ್ಪತ್ತು ರೂಪಾಯಿ ಕೆ ಜಿ. ಕುಂಬಳಕಾಯಿ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ. ಶುಂಠಿ ಅರವತ್ತು ಕೆ ಜಿ ಮೂಟೆ ಬಂದು ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ರೂಪಾಯಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಚಿಕ್ಕಬಳ್ಳಾಪುರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ. ಈ ಥರ.